ತರುಣಿಯರಂ ಸೊಸೆಯರಂ ಕೂಡಿಕೊಳ್ಳುತ್ತ ಬರದೊಳಯೋಧ್ಯಾಪುರಕ್ಕೆ ಬರುತ್ತಿರಲು ಆ ಆ ಸಹಾಯಕಗಳಿಲ್ಲ ಬಗೆ ಕೃಷ್ಣ, ಸಹಾಯಕಗಳಿಲ್ಲ ಬಗೆ ಕರದೊಳಗಾಯತದ ಧನುವಿಲ್ಲ ಕೃಷ್ಣ, ಬರಿದೇ ನಿರಾಯುಧನ ಕೊಲಲೆಂದು ನೋಡು ಮನದೊಳಗೆ ಬಾಯ ಬಿಡುತ್ತಲೇ ರಥವ ಎಳೆದೆಳೆದು ಹಾ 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 ಎನ್ನುತ್ತ ನಿಂದವನ ಮೇಲೆ ಗುರುಕಾಯ ತೋರುವನಾರು ಕೃಷ್ಣ ಇವನ್ಯಾರು, ಕೃಷ್ಣ ಇವನ್ಯಾರು, ನೀ ನಿಷ್ಕರುಣಿ ಪೋಗೆಂದ ಕೃಷ್ಣ ಮುಕುಂದ ಗೋವಿಂದ. I let it fall, my heart, and as it fell, you rushed to claim it. It was dark and I was over until you kissed my lips and you saved me. My hands, they were strong, but my knees were far too weak to stand in your arms without falling to your feet. But there's a side to you that I never knew, never knew. All the things you say that were never true, never true. And the games you play, you would always win, always win. But I set fire to the rain, Watch it pour as I touch your face. When it felt something die, 'cause I knew that that was the last time, the last time. Oh, oh no, let it go, let it go. ತುಂಬ ಖುಷಿ ಆಗ್ತಿದೆ. ನನ್ನಪ್ಪ ಪತ್ರಕರ್ತ, ನಮ್ಮದು ಪತ್ರಕರ್ತರ ಕುಟುಂಬ. ಆದರೆ ಇಲ್ಲಿರುವ ಪ್ರತಿಯೊಬ್ಬ ಪತ್ರಕರ್ತರು ಸಹ ನನ್ನನ್ನು ಅವರ ಮನೆ ಮಗಳ ಥರನೇ ನೋಡ್ಕೊಂಡಿದ್ದಾರೆ. ಎಲ್ರಿಗೂ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನನಗೆ ನನ್ನ ಮನೆಯವರು ಎಲ್ಲರೂ ಒಟ್ಟಿಗೆ ಸೇರಿ ಸನ್ಮಾನ ಮಾಡಿದ ಹಾಗೆ ಫೀಲ್ ಆಗ್ತಿದೆ. ಅಷ್ಟು ಖುಷಿ ಆಗ್ತಿದೆ ನನಗೆ. ಮತ್ತು ಇಲ್ಲಿ ಕೂತಂಥ ಗಣ್ಯರು, ಇವರ ಬಗ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ದೇವದಾಸ್ ಕಾಪಿಕಾಡ್ ಸರ್ ಅವರು ಬಹಳ ಸಪೋರ್ಟ್ ಮಾಡಿದ್ದಾರೆ ನನಗೆ. ಮೋಹನ್ ಆಳ್ವ ಸರ್ ನನಗೆ ಮೊನ್ನೆ ಮೊನ್ನೆ ಒಂದ್ಸತಿನೇ ಸನ್ಮಾನ ಮಾಡಿದ್ರು. Shweta ma'am, thank you. Nalin Kumar Kateel sir ಸಹ ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಕುದೋಳಿ ಗಣೇಶ್ ಸರ್ ಅವ್ರಿಗೂ ಸಹ ಬಹಳ ಧನ್ಯವಾದ. ಮತ್ತು ನನ್ನ ತಂದೆಯ ದೋಸ್ತುಗಳು ಯಾರೆಲ್ಲ ಇದ್ದಾರೆ, ತುಂಬ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ಎಲ್ರಿಗೂ ಧನ್ಯವಾದ. ನನ್ನ ತಂದೆ ತಾಯಿ ಎಲ್ಲರೂ ನನ್ನ ಯಶಸ್ಸಿಗೆ ಬಹಳ ಕಾರಣರಾಗಿದ್ದಾರೆ, ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಶ್ರೇಷ್ಠ ಸನ್ಮಾನವನ್ನು ಸ್ವೀಕರಿಸುವುದು ಖಂಡಿತವಾಗಿಯೂ ಡ್ರಾಮಾ ಜೂನಿಯರ್ಸ್ನ ಪ್ರಥಮ ನಮ್ಮೆಲ್ಲರ ಅಭಿಪ್ರಾಯ. ಶ್ವೇತಾ ಜಿತೇಶ್ ಸಿಂಹ ಕಟೀಲು, ಅದೇ ರೀತಿ ನಂದಳಿಕೆ ಬಾಲಚಂದ್ರ ರಾವ್ ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬರ್ತಿದ್ದಾರೆ. ಡಾಕ್ಟರ್ ಲಯನ್ ದೇವದಾಸ್ ಕಾಪಿಕಾಡ್ ಅಂತಹ ಶ್ರೇಷ್ಠ ಕಲಾವಿದರ ಸಮಕ್ಷಮದಲ್ಲಿ ಹೋಗುವಂತಹ ಕ್ಷಣ ಸಂಪನ್ನ. ಕುಂದೇಶ್ವರವರ ಯಶೋಗಾಥೆಯ ಈ ಪಯಣದಲ್ಲಿ ಈ ಕ್ಷಣ ಕೂಡ ಸದಾ ಕಾಲ ನೆನಪಿನಲ್ಲಿ ಉಳಿಯುವಂತಹದ್ದು.
ಒಂದು ಅಪರೂಪದಲ್ಲಿ ತಮ್ಮ ಪ್ರಾಯಕ್ಕಿಂತ ವಿಶೇಷವಾಗಿ ಹೆಚ್ಚುವರಿಯಾಗಿ ಸಾಮರ್ಥ್ಯವನ್ನು ಬೇರೆ ಬೇರೆ ವಿಷಯಗಳಲ್ಲಿ ಮಾಡುವುದನ್ನು ನಾವು ನೋಡ್ತಾ ಇದ್ದೇವೆ ಈಗಿನ ಕಾಲಘಟ್ಟದಲ್ಲಿ. ಇಂತಹ ಸಂದರ್ಭದಲ್ಲಿ ಒಂದು ಭಾವ ತೀವ್ರತೆಯ ಅಭಿನೇತ್ರಿ ರಿಷಿಕಾ ಕುಂದೇಶ್ವರವರು ಅವರ ಸಾಧನೆಯನ್ನು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ.
ಇಂಥ ಸಂದರ್ಭದಲ್ಲಿ ನಾನು ಮೊದಲು ತಂದೆ ತಾಯಿಗೆ, ಅವಳಿಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಯನ್ನು ಹೃತ್ಪೂರ್ವಕವಾಗಿ ಅವರನ್ನು ಅಭಿನಂದಿಸ್ತೇನೆ. ಯಾತಕ್ಕಂತ ಹೇಳಿದ್ರೆ, ಇಂಥ ಬಾಲ ಪ್ರತಿಭೆ ಬರಬೇಕಾದ್ರೆ ತಂದೆ ತಾಯಿ ಬಹಳ ಪ್ರಮುಖ. ಅವರು ತಾನು ಜನ್ಮ ಕೊಟ್ಟಂಥ ಮಕ್ಕಳ ಪ್ರತಿಭೆಯನ್ನು ಅರಿತುಕೊಂಡು ಅದಕ್ಕೆ ಪೂರಕವಾದಂಥ ಎಲ್ಲ ಅವಕಾಶಗಳನ್ನು, ಟ್ರೈನಿಂಗ್ಗಳನ್ನು ಕೊಡ್ತಾ ಕೊಡ್ತಾ ಬಹಳ ತಾಳ್ಮೆಯಿಂದ ಈ ಕೆಲಸ ಮಾಡಿಕೊಂಡು ಬರಬೇಕಾಗ್ತದೆ. ಅದಕ್ಕೆ ಎಷ್ಟು ತಾಳ್ಮೆ ಇದ್ದರೂ ಸಾಲದು. ಇವತ್ತು ತಂದೆ ಇವರು ಜಿತೇಂದ್ರ ಕುಂದೇಶ್ವರವರು ಮತ್ತು ಸಂಧ್ಯಾರವರು ತಂದೆ ತಾಯಿಯ ಸ್ಥಾನದಲ್ಲಿ ನಿಂತುಕೊಂಡು ತನ್ನ ಜವಾಬ್ದಾರಿಯನ್ನು ಮಾಡಿಕೊಂಡು ಈ ಹುಡುಗಿಯನ್ನು ಇಲ್ಲಿ ಬೆಳಗಿಸುವುದರಲ್ಲಿ ಅವರ ಪ್ರಮುಖವಾದಂಥ ಪಾತ್ರ. ಹುಡುಗಿ ಇಂಥ ಹುಡುಗಿ ಕೂಡ ಹಾಗೆ ತನ್ನ ವಿದ್ಯಾಭ್ಯಾಸದ ಜೊತೆ ಪ್ರಾಥಮಿಕ ಶಿಕ್ಷಣ ಆಗುವಾಗಲೇ ತನ್ನ ಪ್ರತಿಭೆಯನ್ನು ತಂದೆ ತಾಯಿಗಳಿಗೆ ಗುರುತಿಸಿಕೊಂಡು ಅದಕ್ಕೆ ಬೇಕಾಗುವ ಕೆಲಸಗಳನ್ನು ಮಾಡುವಲ್ಲಿ ಆ ಹುಡುಗಿ ಕೂಡ ಮಾಡಿದಂಥ ಸಾಧನೆಯನ್ನು, ಅವಳ ಆ ಮನೋಧರ್ಮವನ್ನು ನಾವು ಮೆಚ್ಚಬೇಕು. ಇಡೀ ಒಂದು ಬಹುಮುಖ ಪ್ರತಿಭೆಯನ್ನು ತೋರಿಸಬೇಕಾದ್ರೆ ಹಲವಾರು ಗುರು ವರ್ಗದವರಿದ್ದಾರೆ. ಅದನ್ನು ಕೂಡ ಈ ಮಗುವಿಗೆ ಕೊಟ್ಟಂತಹ ಗುರುಗಳನ್ನು ಮತ್ತು ಬಹಳ ಮುಖ್ಯವಾಗಿ ವಿದ್ಯಾಸಂಸ್ಥೆಯನ್ನು ಈಗಾಗಲೇ ಅದನ್ನೊಂದು ಕಂಚಿನ ಕಂಠದ ಮೂಲಕ ಇಡೀ ಶೋ ಉದ್ದಕ್ಕೂ ಹರಿಕತೆ, ಸಾಂಪ್ರದಾಯಿಕ ಯಕ್ಷಗಾನದ ಭೀಮ, ಹಗಲುವೇಷದ ರಾಮ, ದೊಡ್ಡಾಟದ ಜಮದಗ್ನಿ, ಹೀಗೆ ಜನಪದ ಶಾಸ್ತ್ರೀಯ ವಿಭಾಗದಲ್ಲಿ ಸೈ ಎಂದು ಕೊಂಡದ್ದು. ಇವತ್ತು ಇದೇ ರೀತಿಯ ಹಲವಾರು ರೀತಿಯ ಇದನ್ನೆಲ್ಲ ಮಾಡಿಕೊಂಡು ಇವರು ಬಂದದ್ದು. ಇಡೀ ರಿಷಿಕನ ನಂಬಿ ನಂಬಿ ಯಾವ ಪಾತ್ರ ಕೂಡ ಕೊಡಬಹುದು. ಇಂಥ ಅದ್ಭುತ ಪ್ರತಿಭೆಯನ್ನು ಮಗಳಾಗಿ ಪಡೆದವರು ಅದೃಷ್ಟವಂತರು ಅಂದಿದ್ರು ನಟಿ ಲಕ್ಷ್ಮಿ. ಹೀಗೆ
ಇವತ್ತು ನನ್ನ ಹತ್ರ ಯಾರಾದರೂ ಕೇಳಿದ್ರೆ ನಿನ್ನ ಜೀವನದ ಒಂದು ಭಾಗ್ಯದ ದಿನ ಯಾವುದು ಅಂತ ಕೇಳಿದ್ರೆ ಇವತ್ತು ಅಂತ ಹೇಳ್ತೇನೆ. ಯಾಕೆ ಹೇಳಿದ್ರೆ ನನ್ನ ಲೋಕಸಭಾ ಸದಸ್ಯನ ಸ್ಥಾನ ಮುಗಿಯುವ ದಿನ ಇದು. ಇವತ್ತಿಗೆ ನನ್ನ MP ನಿವೃತ್ತಿ ಆಗುವಂಥ ದಿನ, ನಾಳೆಯಿಂದ ಹೊಸ MP ಆಗ್ತಾರೆ. ಇವತ್ತು ಮಾಜಿ ಆಗುವ ದಿನ. ಒಂದು ಬಾಲ ಪ್ರತಿಭೆಗೆ ಅಭಿನಂದನೆ ಸಲ್ಲಿಸತಕ್ಕಂಥ ಪುಣ್ಯದ ಕೆಲಸ ಸಿಕ್ಕಿದೆ. ಅದಕ್ಕೆ ನಾನು ಪತ್ರಕರ್ತರ ಸಂಘಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಜಿತೇಂದ್ರ ಕುಂದೇಶ್ ಅವರು ಅವರ ಮಾತಿನಲ್ಲಿ ಅವರ ಬುದ್ಧಿವಂತಿಕೆ ನಮಗೆ ಪ್ರಕಟೀಕರಣ ಆಗುತ್ತೆ. ಅವರ ಬರವಣಿಗೆಯಿಂದ ಹೆಚ್ಚು ಮಾತು ಚುಚ್ಚುತ್ತದೆ, ಬರವಣಿಗೆ ಮತ್ತೆ ಚುಚ್ಚುತ್ತದೆ. ಹೇಳಿದ್ರೆ ಯಾಕೆ ಚುಚ್ಚುತ್ತದೆ ಹೇಳಿದ್ರೆ ಅವರ ಬುದ್ಧಿವಂತಿಕೆ, ಅವರ ಜಾಣ್ಮೆ, ಅವರಲ್ಲಿರ್ತಕ್ಕಂತಹ ಪ್ರತಿಭೆಗಳು ಅದರಲ್ಲಿ ಅರ್ಥ. ಅಂತ ಜಿತೇಂದ್ರ ಕುಂದೇಶ್ವರು ಮತ್ತು ಸಹೋದರಿ ಸಂಧ್ಯಾ ಅವರ ಪುತ್ರಿಯಾಗಿ ರಿಷಿಕಾ ಅದು ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿದವಳು. ನಾನು ಹೇಗೆ ದೇವದಾಸ್ ಕಾಪಿಕಾಡ್ ಅವರಿಗೆ ಹೇಳಿದ್, ನಾವು ಸಕಲ ಕಲಾವಲಂಬ, ನಾನು ಯಾವಾಗಲೂ ಕಾಪಿಕಾಡ್ ಅವರನ್ನು ಮೆಚ್ಚುವುದು ಯಾವುದಕ್ಕೆ, ಅವರ ನಟನೆಗಿಂತ ಅವರ ಸಂಗೀತಕ್ಕೆ. ಅವರ ಹಾಡು ಬಹಳ ಸುಂದರ, ಆದರೆ ಅವ್ರು ಹಾಡುವುದೇ ಇಲ್ಲ. ನಾಟಕದಲ್ಲಿ ಸ್ವಲ್ಪ ಹಾಡಿ ನಮ್ಮನ್ನು ಸ್ವಲ್ಪ ಆಕರ್ಷಣೆಗೆ ಇಟ್ಬಿಡ್ತಾರೆ, ಮತ್ತೆ ಹಾಡ್ಲಿಕ್ಕೆ ಹೋಗುದಿಲ್ಲ, ಮುಂದಕ್ಕೆ ಹೋಗ್ಲಿಕ್ಕೆ ಹೋಗುದಿಲ್ಲ. ಹೇಳಿದ್ರೆ ಅವ್ರ ಹತ್ರ ಇರ್ತಕ್ಕಂಥ ಪ್ರತಿಭೆ, ಎಲ್ಲ ರೀತಿಯ ಪ್ರತಿಭೆ ಅವ್ರ ಹತ್ರ ಅಡಗಿದೆ. ಅದೇ ರೀತಿಯ ಪ್ರತಿಭೆ ಇವತ್ತು ರಿಷಿಕಾನ್ ಹತ್ರ ಅಡಗಿದೆ. ನನಗೆ ಅನಿಸ್ತದೆ ಈ ಜಿಲ್ಲೆಯ ಒಬ್ಬ ಶ್ರೇಷ್ಠ ಪ್ರತಿಭಾವಂತ ಪ್ರತಿಭೆಯಾಗಿ ಆಗ್ತಾರೆ.
ಅದನ್ನು ಮೋಹನ್ ಆಳ್ವ ಅವರು ಬಹಳ ಸುಂದರವಾಗಿ ಹೇಳಿದರು. ಆ ಪ್ರತಿಭೆಗೆ ಅವಕಾಶಗಳು ಯಾವಾಗ ಸಿಗ್ತದೆ? ನಮ್ಮಲ್ಲಿ ಒಂದು ಸಾಹಿತ್ಯದಲ್ಲಿ ಹೇಳ್ತಾರೆ, ಚಂದನ ಹೇ is Desh ಕಿ ಮಾಟಿ, ತಪೋಭೂಮಿ ಹರ್ ಗ್ರಾಮ ಹೇ, ಹರ್ ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ್ ಹೇ. ಹೇಳಿದ್ರೆ ಈ ದೇಶದ ಮಣ್ಣಿನಲ್ಲಿ ಇದ್ದ ಗುಣ ಇದೆಯಾ, ಆ ಮಣ್ಣಿನ ಹಿಂದೆ ಇರತಕ್ಕಂಥ ಪ್ರತಿಯೊಂದು ಬಾಲಕ ಮತ್ತು ಬಾಲಕಿಯರಲ್ಲಿ ಪ್ರತಿಭೆ ಅಡಗಿದೆ. ಅದನ್ನು ಪ್ರೋತ್ಸಾಹ ಕೊಡ್ತಕ್ಕಂಥ ತಂದೆ ತಾಯಿ ಇದ್ರೆ ಮಾತ್ರ ಆ ಪ್ರೋತ್ಸಾಹ ಹೊರಗೆ ಬರ್ತದೆ. ನನಗೇನಿಸೆ ಜಿತೇಂದ್ರ ಕುಂದೇಶ್ವರ ಮತ್ತು ಸಂಧ್ಯಾಕ್ಕ ಆ ಕೆಲಸವನ್ನು ಮಾಡಿದ್ದಾರೆ, ಅದಕ್ಕೆ ಅವಳು ಪ್ರತಿಭೆ ಅರಳಿದೆ. ಎಲ್ಲ ಸಂದರ್ಭದಲ್ಲೂ ನಾನು ಜಿತೇಂದ್ರ ಕುಂದೇಶ್ವರ ನಾವು ಸಹ 2-3 ಕಡೆ ಪತ್ರಕರ್ತರ ಸಂಘದಲ್ಲಿ ಅವಳು ಹಾಡಿರ್ತಕ್ಕಂಥ ಅವಳ ನೃತ್ಯ ಎಲ್ಲವನ್ನು ನೋಡಿದೆ. ಆ ಪ್ರತಿಭೆಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಮನಸ್ಸು ಅವರಲ್ಲಿ ಇರೋದ್ರಿಂದ ಅವಳು ಅರಳಿದೆ. ಅದಕ್ಕೆ ಇಡೀ ಜಿಲ್ಲೆಯ ಜನತೆ ನಾವು ನಿಮ್ಮ ಜೊತೆ ಇದ್ದೇವೆ. ಇನ್ನಷ್ಟು ಬೆಳೀಲಿ, ಶುಭ ಆಗಲಿ. ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸ್ತೇನೆ.